ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಮತ್ತು ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಮಾನ್ ನಿರಂಜನ ಪ್ರಣಾಮ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಗುರು ಬಸವ ಮಹಾಶಿವಯೋಗಿಗಳವರ ಪಾದ ಪದ್ಮಗಳಿಗೆ ಶಿರಬಾಗಿ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಮುಖ್ಯ ಅತಿಥಿಗಳಿಗೂ ಮತ್ತು ಎಲ್ಲ ಶರಣ ಶರಣೆಯರಿಗೂ ನನ್ನ ಶರಣು ಶರಣಾರ್ಥಿಗಳು. ನಿಷ್ಠುರತೆಯನ್ನ ನಿಷ್ಠೆಯಾಗಿಸಿಕೊಂಡಿದ್ದ ಶರಣ ಅಂಬಿಗರ ಚೌಡಯ್ಯನವರನ್ನ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನು. ಶಿವನ ಚಿಂತೆಯಲ್ಲಿದ್ದವರೊಬ್ಬನನ್ನ ಕಾಣನೆಂದಾದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಎಂಬ ಅಂಬಿಗರ ಚೌಡಯ್ಯನವರ ವಚನವನ್ನ ಎನ್ನ ಮನದಲ್ಲಿ ನೆನೆಯುತ್ತಾ, ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಶಿವಶರಣರಿಗಿಂತ ಮತ್ತು ಎಲ್ಲ ವಚನಕಾರರಿಗಿಂತ ಅತ್ಯಂತ ವಿಶಿಷ್ಟ ಮತ್ತು ವಿಭಿನ್ನ ವ್ಯಕ್ತಿತ್ವ ಅವರದ್ದು. ವೃತ್ತಿಯಲ್ಲಿ ಅಂಬಿಗ, ಪ್ರವೃತ್ತಿಯಲ್ಲಿ ಶ್ರೇಷ್ಠ ಅನುಭಾವಿಯಾಗಿದ್ದರು. ನೇರ ನುಡಿಗಳ ವಚನಕಾರರು ಅಂಬಿಗರ ಚೌಡಯ್ಯನವರು. ಹನ್ನೆರಡನೇ ಶತಮಾನದಲ್ಲಿ ದಿಟವಾಗಿ ನುಡಿಯುತ್ತಿದ್ದರು. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭೂಮಿಕೆಯನ್ನು ಸಮಾನವಾಗಿ ನಿಭಾಯಿಸಿ ತನ್ನ ನಾಮಧೇಯವನ್ನೇ, ತಮ್ಮ ಕಾಯಕವನ್ನೇ ತಮ್ಮ ಅಂಕಿತ ನಾಮವನ್ನಾಗಿ ಇಟ್ಟುಕೊಂಡಿದ್ದ ಶರಣರು ಅಂಬಿಗರ ಚೌಡಯ್ಯನವರಾಗಿದ್ದರು. ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಅಂದರೆ ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರ ಎಂಬಲ್ಲಿ ಜನಿಸುತ್ತಾರೆ. ಇವರ ಮೊದಲ ಹೆಸರು ಚೌಡೇಶ. ಇವರ ತಂದೆ ಇವರ ತಂದೆ ವಿರೂಪಾಕ್ಷ, ತಾಯಿ ಪಂಪಾವತಿ. ಇವರು ದೋಣಿ ನಡೆಸುವ ಕಾಯಕ ಇವರದಾಗಿತ್ತು. ಇವರ ವಚನಗಳ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದ ಶಿವಶರಣರ ಮಧ್ಯದಲ್ಲಿ ಅತ್ಯಂತ ಪ್ರಜ್ವಲವಾಗಿ ಬೆಳಗಿದಂತಹ ಶಿವಶರಣರು ಅಂಬಿಗರ ಚೌಡಯ್ಯನವರಾಗಿದ್ದರು. ಕಟುವಾಗಿದ್ದರೂ ಸಹ ದಿಟವನ್ನೇ ನುಡಿಯುತ್ತಿದ್ದರು, ನುಡಿದಂತೆ ನಡೆಯುತ್ತಿದ್ದರು. ಇವರನ್ನ ಬಂಡಕೋರ, ಕ್ರಾಂತಿಕಾರಿ ಶರಣ ಮತ್ತು ನಿಷ್ಠುರ ಮನುಷ್ಯ ಎಂದು ಕೂಡ ಹೇಳುತ್ತಿದ್ದರು. ಅಂಬಿಗರ ಚೌಡಯ್ಯನವರು ಒಂದು ಕಡೆ ಹೇಳುತ್ತಾರೆ, ನಾನು ಹೊಳೆಯಲ್ಲಿ ದೋಣಿಗೆ ಹುಟ್ಟು ಹಾಕುವ ಅಂಬಿಗ ಮಾತ್ರವಲ್ಲ, ಭವಸಾಗರದಲ್ಲಿಯೂ ಹುಟ್ಟು ಹಾಕುವ ಕೌಶಲ್ಯವುಳ್ಳವರು ಎಂದು ಹೇಳುತ್ತಿದ್ದರು. ಅಂಬಿಗ ಎಂದರೆ ಯಾರು ಎಂಬುದನ್ನು ತಮ್ಮ ಒಂದು ವಚನದಲ್ಲಿ ಹೇಳುತ್ತಾರೆ. ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರಿ, ನಂಬಿದರೆ ಒಂದೇ ಹುತ್ತಿಗೆ ಕಡೆಯ ಹಾಯಿಸಬಲ್ಲೆ ಅಂಬಿಗರ ಚೌಡಯ್ಯ ಎಂದು ತಮ್ಮ ಒಂದು ವಚನದಲ್ಲಿ ಅಂಬಿಗ ಎಂದರೆ ಯಾರು ಎಂಬುದನ್ನ ಅಂಬಿಗರ ಚೌಡಯ್ಯನವರು ಹೇಳುತ್ತಾರೆ. ಅಂಬಿಗರ ಚೌಡಯ್ಯನವರು ಹೀಗೆ ಅರ್ಥಪೂರ್ಣವಾದ ವಚನಗಳನ್ನ ರಚಿಸಿದ್ದಾರೆ. ಇಲ್ಲಿಯವರೆಗೆ ಸುಮಾರು ಅವರ ಇನ್ನೂರ ಎಪ್ಪತ್ತೆಂಟು ವಚನಗಳು ಸಂಗ್ರಹವಾಗಿವೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಬಸವಣ್ಣನವರ ವಿಚಾರಗಳನ್ನ, ಆಚರಣೆಗಳನ್ನ, ನಿಷ್ಠುರತೆಗಳನ್ನ ಮೈಗೂಡಿಸಿಕೊಂಡಿದ್ದು, ಯಾವುದೇ ಮುತುವರ್ಜಿಯನ್ನ ವಹಿಸದೆ, ಯಾವ ಶರಣರ ಮುತುವರ್ಜಿಯನ್ನ ಸಹ ವಹಿಸದೆ ವಚನ ಸಾಹಿತ್ಯವನ್ನ, ಶರಣರ ಸಾಹಿತ್ಯವನ್ನ ಆಕಾಶದೆತ್ತರಕ್ಕೆ ಮುಟ್ಟಿಸಿದಂತ ಅಪರೂಪದ ಶರಣ ಅಂಬಿಗರ ಚೌಡಯ್ಯನವರಾಗಿದ್ದರು. ನಿರ್ಭೀತ, ನಿಷ್ಠುರತೆ ಮತ್ತು ನಿರ್ದಾಕ್ಷಿಣ್ಯ ಕಟುಕ್ತ ಮನೋಭಾವ ಇವರದ್ದಾಗಿ ಶ್ರೇಷ್ಠ ಅನುಭಾವಿಗಳು ಆಗಿದ್ದರು. ಜಾತೀಯತೆಯ ವಿರುದ್ಧ ಕಟುವಾಗಿ ಟೀಕಿಸುತ್ತಿದ್ದರು ಅಂಬಿಗರ ಚೌಡಯ್ಯನವರು. ಅಂಬಿಗರ ಚೌಡಯ್ಯನವರು ದೇವ್ ದೇವರ ಸ್ವರೂಪವೇನು ಎಂಬುದನ್ನು ತಮ್ಮ ಒಂದು ವಚನದಲ್ಲಿ ಹೇಳುತ್ತಾರೆ. ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮಕ ಪಾಲವಿಲ್ಲ, ಭಸ್ಮಭೂಷಣಲ್ಲ, ವೃಷಭ ವಾಹನನಲ್ಲ, ಋಷಿಗಳೊಡನೆ ಇದ್ದವನಲ್ಲ, ಎಸಗುವರ ಕುರುಹಿಲ್ಲದ ತಂಗೆ ಹೆಸರಾವುದಿಲ್ಲೆಂದ ಅಂಬಿಗರ ಚೌಡಯ್ಯ ಎಂಬ ತಮ್ಮ ಒಂದು ವಚನದಲ್ಲಿ ಶಿವ ಯಾರು ಎಂಬುದನ್ನ ಹೇಳುತ್ತಾರೆ. ಶಿವನ ಸಂಪೂರ್ಣ ಪ್ರಕಾರವನ್ನ, ಅದರ ಜೊತೆಗೆ ನಿಷ್ಠೂರತೆಯನ್ನ ಕಟುವಾಗಿ ಅವರ ಮಾತಿನಲ್ಲಿ ಹೇಳುತ್ತಾ ಅಂಬಿಗರ ಚೌಡಯ್ಯನವರು ಸಮಗ್ರ ಶಿವನ ಒಡ್ಡೋಲಗವನ್ನೇ ಹೇಳುತ್ತಾ ಬಂದರು ಈ ವಚನದಲ್ಲಿ. ಶಿವನಿಗೆ ಯಾವುದೇ ಸಂಸಾರದ ಜಂಜಾಟವಿಲ್ಲ, ರೂಪನಾಮಗಳು ನಿಖರತೆ ಇಲ್ಲದಿರುವುದರಿಂದ ಇವರ ವಚನಗಳ ಮುದ್ರಿಕೆ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ. ಹೀಗಾಗಿಯೋ ಏನೋ ಅವರು ತಮ್ಮ ಹೆಸರನ್ನೇ, ತಮ್ಮ ನಾಮಧೇಯವನ್ನೇ ತಮ್ಮ ವಚನಗಳ ಅಂಕಿತ ನಾಮವನ್ನಾಗಿ ಇಟ್ಟುಕೊಂಡಿರಬಹುದು. ಇದು ಅವರ ವೈಶಿಷ್ಟ್ಯವೇ ಸರಿ. ಅಂಬಿಗರ ಚೌಡಯ್ಯನವರು ಪೂಜೆಗಳನ್ನ ಮಾಡುವಾಗ ಅದರಲ್ಲಿ ಯಾವ ಯಾವ ಭಕ್ತಿ ಗುಣಗಳಿರಬೇಕು ಎಂಬುದನ್ನು ಸಹ ಒಂದು ವಚನದಲ್ಲಿ ಹೇಳುತ್ತಾರೆ. ಅರ್ಚನೆಯ ಮಾಡುವಲ್ಲಿ ಆವೇಶ ಅರಿತಿರಬೇಕು, ಪೂಜೆಯ ಮಾಡುವಲ್ಲಿ ಪುಣ್ಯ ಮೂರ್ತಿಯಾಗಿರಬೇಕು, ಕೊಡುವಲ್ಲಿ ಕೊಂಬುವಲ್ಲಿ ಸರ್ವಭೂತ ಹಿತನಾಗಿರಬೇಕು, ಇಂತಿ ಸಡಗರದಲ್ಲಿ ಇಪ್ಪವನೇ ಅಡಿಗೆರಗುತ್ತೇನೆಂದ ನಮ್ಮ ಅಂಬಿಗರ ಚೌಡಯ್ಯ ಎಂದು ತಮ್ಮ ಒಂದು ವಚನದಲ್ಲಿ ಹೇಳುತ್ತಾರೆ. ಅರ್ಚನೆಯ ಮಾಡುವಲ್ಲಿ ಆವೇಶವನ್ನು ಅರಿತಿರಬೇಕು, ಪೂಜೆಯ ಮಾಡುವಲ್ಲಿ ಪುಣ್ಯ ಮೂರ್ತಿಯ ಭಾವ ಇರಬೇಕು, ಕೊಡುವಲ್ಲಿ ಕೊಳ್ಳುವಾಗ ಸರ್ವರಿಗೂ ಸಹ ಹಿತವನ್ನೇ ಬಯಸಬೇಕು, ಅಂಥವರಿಗೆ ನಾನು ಅರಿಗೆರಗುತ್ತೇನೆ ಎಂದು ಅಂಬಿಗರ ಚೌಡಯ್ಯನವರು ಹೇಳುತ್ತಾರೆ. ಈ ಹಿರಿಮೆಯನ್ನ ನಾವೆಲ್ಲರೂ ಬೆಳೆಸಿಕೊಳ್ಳಬೇಕು. ಇಂತಹ ಹಿರಿಮೆಯನ್ನ ಬೆಳೆಸಿಕೊಳ್ಳುವುದು ನಮಗೆಲ್ಲ ಅನಿವಾರ್ಯವಾಗಿದೆ. ಗುರು ಎಂದರೆ ಯಾರು? ಗುರು ಹೇಗಿರಬೇಕು? ಎಂತಹ ಗುರುಗಳು ನಮ್ಮ ಜೀವನದಲ್ಲಿ ಬಂದರೆ ನಮ್ಮ ಜೀವನ ಹಸನಾಗುತ್ತದೆ ಎಂಬುದನ್ನ ಕೂಡ ಅವರು ಹೇಳಲು ಬಯಸುತ್ತಾರೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹ ಮಾಡಿದರೆಪ್ಪುವುದೇನು? ಅಂಧಕನ ಕೈಯ ಅಂಧಕನ ಹಿಡಿದರೆ ಮುಂದನಾರು ಕಾಪರು ಹೇಳಲಾ ಮರುಳೆ. ಹೀಗೆ ಅಂಬಿಗರ ಚೌಡಯ್ಯನವರು ತಮ್ಮ ಒಂದೊಂದೇ ವಚನದಲ್ಲಿ ಅರ್ಥಪೂರ್ಣವಾಗಿ ಹೇಳುತ್ತಾ ಬರುತ್ತದೆ. ಒಳ್ಳೆಯ ಗುರ ಗುರುಗಳನ್ನು ಆಯ್ಕೆ ಮಾಡಿಕೊಳ್ಳದಿದ್ದರೆ ಅಂಧಕನ ಕೈಯ ಅಂಧಕನೇ ಹಿಡಿದಂತಾಗುತ್ತದೆ. ನೀರಲ್ಲಿ ಬಿದ್ದವನನ್ನ ಈಜಲು ಬಾರದವನು ಹೋಗಿ ತೆಗೆಯಲು ಪ್ರಯತ್ನಿಸಿದಂತಾಗುತ್ತದೆ ಎಂಬ ಎಚ್ಚರಿಕೆಯನ್ನ ಅಂಬಿಗರ ಚೌಡಯ್ಯನವರು ಈ ವಚನದ ಮೂಲಕ ತಿಳಿಸುತ್ತಾರೆ. ಗುರು ದುಂಡನ ಚುನ್ಕೆ ಪಾಣಿ ಪೀಲಾ ಚಾಂಕೆ ಎಂಬ ಮಹಾತ್ಮ ಕಬೀರ್ ದಾಸರವರ ಅಮೃತವಾಣಿಯನ್ನ ನೆನೆಯುವುದು ಈ ಸಂದರ್ಭದಲ್ಲಿ ಅನಿವಾರ್ಯವಾಗಿದೆ. ಇದನ್ನು ನಾವು ಅರಿತುಕೊಳ್ಳಬೇಕಾಗಿದೆ. ಅನುಭವ ಮಂಟಪದಲ್ಲಿ ಶರಣರ ಜೊತೆಗೆ ಸೇರಿ ತ್ರಿಕಾಲ ಲಿಂಗಾರ್ಚನೆಯನ್ನ ಮಾಡುತ್ತಾ ತಮ್ಮ ಕಾಯಕದ ಮೂಲಕ ತ್ರಿವಿಧ ದಾಸೋಹಿಯನ್ನ ಮಾಡುತ್ತಿದ್ದರು. ಅನುಭವ ಮಂಟಪದಲ್ಲಿ ಶರಣರ ಸಂಘದಲ್ಲಿ ಸೇರಿ ಶರಣರೊಬ್ಬರಲ್ಲಿ ಮಾಣಿಕ್ಯರೊಳಗೊಂದಾಗಿ ಕಂಗೊಳಿಸುತ್ತಾರೆ ಅಂಬಿಗರ ಚೌಡಯ್ಯನವರು. ಹೀಗೆ ಒಳ್ಳೆಯ ಸಾಮಾಜಿಕ ನಿಷ್ಠೂರವಾದಂತಹ ಕಾಳಜಿಯನ್ನ ಸಮಾಜದ ಬಗೆಗೆ ಒಂದು ವಚನಗಳನ್ನ ರಚಿಸುತ್ತಾರೆ. ಇದನ್ನ ನಾವು ಅರಿತುಕೊಳ್ಳಬೇಕಾಗಿದೆ. ಇದನ್ನ ನಾವು ಅರಿತುಕೊಂಡರೆ ನಮ್ಮ ಜೀವನ ತುಂಬಾ ಸುಲಭವಾಗಬಹುದು, ಸಾಧ್ಯವಾಗಬಹುದು, ನಮ್ಮ ಜೀವನ ತುಂಬಾ ಸುಂದರವಾಗುತ್ತದೆ. ಹೀಗೆ ಈ ಬಗೆಗಿನ ದಿಟ್ಟತನ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ನಾವು ಇಬ್ಬರಲ್ಲಿ ಮಾತ್ರ ಕಾಣುತ್ತೇವೆ. ಒಬ್ಬರು ಸಿಡಿಲು ನುಡಿಯ ಸರ್ವಜ್ಞ, ಇನ್ನೊಬ್ಬ ಶರಣರೆಂದರೆ ಅದು ಕೆಚ್ಚೆದೆಯ ಅಂಬಿಗರ ಚೌಡಯ್ಯನವರಾಗಿದ್ದರು ಎಂದು ಹೇಳುತ್ತಾ ನನಗೆ ಇಷ್ಟೊತ್ತು ಅಂಬಿಗರ ಚೌಡಯ್ಯನವರನ್ನ ಕುರಿತು ಮಾತನಾಡಲು ಅವಕಾಶ ಕೊಟ್ಟಂತಹ ತಮಗೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.
ನಿಜ ಶರಣ ಅಂಬಿಗರ ಚೌಡಯ್ಯನವರ ಶರಣ ಸಾಹಿತ್ಯದ ತತ್ವ, ಸತ್ವ, ಆಚಾರ, ವಿಚಾರ, ಚಿಂತನ, ಮಂಥನ, ನವನೀತ ವಿಷಯಗಳನ್ನ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಕರತಲ ಮೂಲಕ ಮಾಡಿಕೊಂಡಿರ್ತಕ್ಕಂಥ ಈ ವಿದ್ಯಾರ್ಥಿನಿ ನಮ್ಮ ಶಾಲೆಗೆ, ಈ ತಾಲೂಕಿಗೆ, ಈ ರಾಜ್ಯಕ್ಕೆ ಒಂದು ಹೆಮ್ಮೆಯ ಸಂಗತಿ ಬಂಧುಗಳೇ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದು ನಮ್ಮ ಶಿವಾನುಭವ ಗೋಷ್ಠಿ ಕಾರ್ಯ ಯಾವ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೀತೋ ಅಂದಿನ ಶರಣರ ಬಗ್ಗೆ ಅತ್ಯಂತ ಸ್ಫುಟವಾಗಿ, ಸ್ಪಷ್ಟವಾಗಿ ಮಾತುಗಳನ್ನ ದಾರ್ಶನಿಕರಿಗೆ ತಲುಪುವಂತಹ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವ ಈ ಮಗುವಿಗೆ ನಮ್ಮದೊಂದು ಸುಂದರವಾದ ಚಪ್ಪಾಳೆ ಇರಲಿ ಅಂತ ನಾನಾದರೂ ಭಾವಿಸುತ್ತಾ, ಕಾರ್ಯಕ್ರಮದ ಮತ್ತೋರ್ವ ಅತಿಥಿಗಳು ನಮ್ಮ ನಿಮ್ಮೆಲ್ಲರ ನಡುವಿನ ಆಶಾಕಿರಣವಾಗಿರ್ತಕ್ಕಂಥ ಶರಣ ಯುಗಧರ್ಮ ರಾಮಣ್ಣನವರಿಂದ ಕಾರ್ಯಕ್ರಮದಲ್ಲಿ ಮಾತುಗಳು.
ಕಣ್ಣು ಹುಣ್ಣಾದರೆ ಕಣ್ಣು ಹುಣ್ಣಾದರೆ ಮಣ್ಣು ಮುಕ್ಕುವೆಯ ಮರುಳೇ, ಕಣ್ಣು ಹುಣ್ಣಾದರೆ ಮಣ್ಣು ಮುಕ್ಕುವೆಯ ಮರುಳೇ, ಕಣ್ಣಿನೊಳಗೊಂದು ಒಳಗನ್ನು ತೆರೆ, ಆಗ ನಿನ್ನ ಸಣ್ಣತನ ಕಣ್ಣಿಗೆ ತೋರುವುದು ಯುಗಧರ್ಮ. ನಿನ್ನ ಸಣ್ಣತನ ಕಣ್ಣಿಗೆ ತೋರುವುದು ಯುಗಧರ್ಮ. ನಿಂದು ಮೂರು ಮೂರ್ತಿಯ ಕಾಯ, ನಿಂದು ಮೂರು ಮೂರ್ತಿಯ ಕಾಯ ಮುಕ್ಕಣ್ಣನವತಾರ. ನಿಂದು ಮೂರು ಮೂರ್ತಿಯ ಕಾಯ ಮುಕ್ಕಣ್ಣನವತಾರ. ನೆಕ್ಕಣ್ಣಗಳ ಆರು ಜನ ಒಕ್ಕಿಯರು, ನೆಕ್ಕಣ್ಣಗಳ ಆರು ಜನ ಒಕ್ಕಿಯರು, ಅವರ ಲೆಕ್ಕ ಸರಿ ಇಡಿ, ಅವರ ಲೆಕ್ಕ ಸರಿ ಇಡು ಎಂದ ಯುಗಧರ್ಮ, ಅವರ ಲೆಕ್ಕ ಸರಿ ಇಡು ಎಂದ ಯುಗಧರ್ಮ. ಇವತ್ತಿನ ಕಾರ್ಯಕ್ರಮ ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಎಂ ಎಂ ಪಿಗಳಿದ್ದಂಗೆ ನೀವೆಲ್ಲ ಹೆಚ್ಚು ಕಮ್ಮಿ ಒಂದು ಆರು ಲಕ್ಷ ಜನ ಅವ್ರಿಗೆ ಓಟ್ ಹಾಕಿರ್ತಾರೆ, ಅವ್ರು ಗೆದ್ದೋಗಿರ್ತಾರೆ. ಇವತ್ತಿನ ಕಾರ್ಯಕ್ರಮ ಈ ಜ್ಞಾನದಾಸೋಹದ ಈ ಪಾರ್ಲಿಮೆಂಟಿನೊಳಗೆ, ಜ್ಞಾನದ ಪಾರ್ಲಿಮೆಂಟಿನೊಳಗೆ ನೀವೆಲ್ಲ ಎಂ ಪಿಗಳಿದ್ದಂಗೆ ನಿಮ್ಮ ಸದುಹೃದಯಕ್ಕೆ ಯುಗಧರ್ಮನ ಅನಂತ ಪ್ರಣಾಮಗಳು. ಅದೇ ಪರಮ ಪೂಜ್ಯರು ಮೊನ್ನೆ ಅವರೊಂದು ಆಶೀರ್ವಾದ ಮಾಡಿದರು. ಆಶೀರ್ವಾದದ ಫಲ ಅದು ಎಷ್ಟು ಮಟ್ಟಿಗೆ ಫಲ ಕೊಟ್ಟು ಅನ್ನೋ ಒಂದು ವಿಚಾರವನ್ನು ಮುಂದೆ ಸನ್ನಿಧಿಯಲ್ಲಿ ಹೇಳ್ಬೇಕಾಗ್ತದೆ. ಹದಿನೆಂಟು ಸಾವಿರದ ಇನ್ನೂರ ಐವತ್ತು ದಿನ ಸಾಹಿತ್ಯವನ್ನು ಬರೆದಿದ್ದೀವಿ. ಹದಿನೆಂಟು ಸಾವಿರದ ಇನ್ನೂರ ಐವತ್ತು ದಿನ ಸಾಹಿತ್ಯ ಬರೆದಿದ್ದೀವಿ. ಹದಿನೆಂಟು ಸಾವಿರದ ಇನ್ನೂರ ಐವತ್ತು ದಿವಸಕ್ಕೆ ಎಷ್ಟು ವರ್ಷ ಆಗ್ತದೆ ಅಂದರೆ ಐವತ್ತು ವರ್ಷ. ಐವತ್ತು ವರ್ಷ. ಅದು ಸಮಗ್ರ ಸಾಹಿತ್ಯ, ಆರು ಗ್ರಂಥಗಳು. ಒಂದು ವರ್ಷದ ಮೇಲೆ ಎಂಟು ತಿಂಗಳು ಅದರ ಕೂಡ ಕೆಡವಾಡಿ ಕೊನೆಗೆ ಸನ್ನಿಧಿಯಲ್ಲಿ ಬಂದಾಗ ಅವರು ಆಶೀರ್ವಾದ ಮಾಡಿದರು. ಸಸೂತ್ರವಾಗಿ ಕಾರ್ಯ ನಡೀತತೆ ಅಂದರು. ಈಗ ಆರು ಗ್ರಂಥಗಳು ಬೆಂಗಳೂರಿನಿಂದ ಈಗ ಒಂದು ವಾರ ಆರು ಗ್ರಂಥಗಳು ತಗೊಂಡು ಬಂದು ನಮ್ಮ ಸಾಹಿತ್ಯ ಭವನದಲ್ಲಿ ಇಟ್ಟಿದ್ದರು. ಅದು ಮೊಟ್ಟ ಮೊದಲನೇದಾಗಿ ಅಪ್ಪರ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಸಾವಿರದ ಮೂರು ವಚನ ಧರ್ಮಗಳು, ಆ ಗ್ರಂಥವನ್ನು ಮೊಟ್ಟ ಮೊದಲನೇ ಸನ್ನಿಧಿಗೆ, ನಿಮ್ಮೆಲ್ಲರ ಸನ್ನಿಧಿಗೆ ಅದನ್ನು ಒಪ್ಪಿಸಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತದೆ. ಇದೊಂದು ನಿರಕ್ಷರ ಕುಕ್ಷಿ, ಅಂದರೆ ಒಂದನೇ ತರಗತಿ ಒಳಗೆ ಐದು ಸರಿ ಡುಮ್ಕಿ ಹೊಡೆದಿದೆ, ಫೇಲಾಗಿದೆ. ಅಂತ ನಿರಕ್ಷರ ಕುಕ್ಷಿಯಿಂದ ಇಂಥಪ್ಪ ನಮ್ಮಪ್ಪಗಳ ಆಶೀರ್ವಾದದಿಂದ ಒಂದೊಂದು ವರ್ಷ ಫೇಲಾಗಿದ್ದು ಒಂದೊಂದು ಗ್ರಂಥ ಬರೀಬೇಕು ಅಂತ ಸಂಕಲ್ಪ ಆಯಿತು. ಈಗ ಆರು ಗ್ರಂಥಗಳು ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳಿಂದ ಬಿಡುಗಡೆ ಆಗ್ತವೆ. ಅದಕ್ಕೆ ಮೊದಲ ಈ ಪ ಜ್ಞಾನದ ಪಾರ್ಲಿಮೆಂಟಿಗೆ ತಂದು ಅವರ ಪಾದಕ್ಕೆ ಅರ್ಪಣೆ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು ಅವರ ಸನ್ನಿಧಿಗೆ ನಿಮ್ಮೆಲ್ಲರ ಸಮಕ್ಷಮ ಇಟ್ಟಿದೆ. ಈಗ ಇದರ ತದಲ್ ನುಡಿ ಪ್ರಾರಂಭ. ಬವಿಗೆ ಅಂಜುವನು ಭಕ್ತನಲ್ಲ, ಬವಿಗೆ ಅಂಜುವನು ಭಕ್ತನಲ್ಲ, ಜಗತ್ತಿಗೆ ಎದುರುವನು ಜಂಗಮನ.
ಉಣ್ಣುಳುವ ಭೋಗವನ್ನು ಕಣ್ಣಿನೊಳು ಕಟ್ಟಿಕೊಂಡು, ಉಣ್ಣುಳುವ ಭೋಗವನ್ನು ಈ ಕಣ್ಣಿನೊಳು ಕಟ್ಟಿಕೊಂಡು ಬಣ್ಣ ಬಳಿಯುವವನು ಯೋಗಿಯಲ್ಲ. ಬರೇ ವಿಷಯ ವಾಸನೆಯ ಬರೇ ವಿಷಯ ವಾಸನೆಯೊಳಗೆ ನಿಶಕುಡುಕನಾದವರು. ಕುಡುಕು ಬೇರೆ, ನಿಶೆ ಕುಡುಕು ಬೇರೆ. ವಿಷಯ ವಾಸನೆಯೊಳಗೆ ನಿಶೆ ಕುಡುಕನಾದವನು ತತ್ವಜ್ಞಾನಿಯಲ್ಲ. ಮಾತು ಕೊಟ್ಟು ಮಾತು ಕದಿಯುವನು ಎಮ್ಮಪ್ಪ ದೇವನಗುಂಡಿ ಯುಗಧರ್ಮದೊಳಗೆ ಎಂದಿಗೂ ಸಂತ ಶರಣ ಸಂತ ಶರಣನಾಗುವುದಕ್ಕೆ ಬರುವುದಿಲ್ಲ ನೋಡ, ಬರುವುದಿಲ್ಲ. ವಾದ ಭೇದ ಭಿನ್ನ ಮಾಡುವಂತ, ಬರೇ ವಾದ ಭೇದ ಭಿನ್ನ ಮಾಡುವಂತ ತುಡುಗುದನವಿನ ಬುದ್ಧೆಯಂತ ಮುದ್ದೆ ಕಳ್ಳರಿಗೆಲ್ಲ ವಿದ್ವತ್ತೆನ್ನುವುದು ಒಂದು ಎಂದೆಂದಿಗೂ ದಕ್ಕದು ನೋಡ. ವಿದ್ವತ್ತೆನ್ನುವುದೊಂದು ಎಂದೆಂದಿಗೂ ದಕ್ಕದು ನೋಡ. ವಿದ್ವತ್ತೆನ್ನುವುದು ಒಂದು ಹದ್ದಿನ ಕಣ್ಣಿದ್ದಂತೆ. ವಿದ್ವತ್ತೆನ್ನುವುದು ಒಂದು ಹದ್ದಿನ ಕಣ್ಣಿದ್ದಂತೆ. ಅದು ಬಿದ್ದೆದ್ದು ಒದ್ದಾಡುವಂತ ಬಿದ್ದಾಡಿಗಳನ್ನೆಲ್ಲ ಬಿಲದೊಳಗೆ ತುರುಕುವುದು. ಎದ್ದು ಎದೆ ನಿಮುರುವವರಿಗೆ ಎದೆಗೊಟ್ಟು ನಿಲ್ಲುವುದು. ಕತ್ತು ಮುಚ್ಚಿ ಕದ ದಬ್ಬಿ ನುಂಗುವರಿಗೆ ಬುದ್ಧಿಗಾಲು ತೋರಿಸುವುದು. ಗತ್ತಿಗೆ ಮೇಲೆ ಗದ್ದಲ ಮಾಡುವವರಿಗೆ ತತ್ತು ಬಡಿದು ತಪಳಕ್ಕೆ ತಟ್ಟುವುದು. ಬರೀ ಅಂತಿಂತ ಕಂತ್ರಿ ವಿದ್ಯೆ ಕಲಿತವರಿಗೆಲ್ಲ ಅಂತರಾಳ ಒಡೆಯುವುದು. ಅಂತಪ್ಪ ವಿದ್ವತ್ತು ಲಭಿಸಬೇಕಾದರೆ ಆತ್ಮ ಸಾಕ್ಷಾತ್ಕಾರದ ಅರುಣೋದಯವಾಗಬೇಕು. ಆತ್ಮ ಸಾಕ್ಷಾತ್ಕಾರದ ಅರುಣೋದಯವಾಗಬೇಕು. ಆತ್ಮ ಸಾಕ್ಷಾತ್ಕಾರದ ಅರುಣೋದಯವಾಗಬೇಕು. ವರಸಿದ್ಧಿ ಕಾರುಣ್ಯದ ದೃಢಸಿದ್ಧಿ ಪಡೆದಿರಬೇಕು. ಅಂತರ್ಮುಖಿ ಆಲಯದ ಮಂತ್ರಸಿದ್ಧಿ ಲಭಿಸಿರಬೇಕು. ಇಂತಪ್ಪ ವಿದ್ವತ್ತು ಲಭಿಸಬೇಕು. ಇಂತಪ್ಪ ವಿದ್ವತ್ತು ಲಭಿಸಬೇಕಾದರೆ ಸ್ವಂತತನ ಸ್ವಾಸಿದ್ಧಿ ಭದ್ರ ಬುನಾದಿ ಬುಡದೊಳಗೆ ನೊಡಂಗಲಿ ನಿಂತಾಗ ಎಮ್ಮಪ್ಪ ದೆವ್ವನ ಗುಂಡಿ ಯುಗಧರ್ಮದೊಳಗೆ ವಿದ್ವತ್ತೆನ್ನುವುದು ಒಂದು ಜಯಂಕರಿಸಿ ಜಯಂಕರಿಸಿ ಜಯಘೋಷ ಮಾಡುವುದು ನೋಡ, ಜಯಘೋಷ ಮಾಡುವುದು. ಈ ವಿದ್ವತ್ತು ಯಾರಿಗರಿತು ಅಂತಂತಂದ್ರೆ ಹನ್ನೆರಡನೇ ಶತಮಾನದೊಳಗೆ ಆಯ್ಬೇಕಿ ಲಕ್ಕಮ್ಮನಿಗೆ ದೊರೆತು, ಸೂಳೆ ಸಂಕಮ್ಮನಿಗೆ ದೊರೆತು, ಕಸ ಹೊಡೆಯುವ ಸತ್ಯಕ್ಕನಿಗೆ ದೊರೆತು. ಹನ್ನೆರಡನೇ ಶತಮಾನದೊಳಗೆ ಶರಣ ಸಂತರಿಗೆ ಒಲಿತು, ದಾಸ ವರಣ್ಣರಿಗೆ ಒಲಿತು, ಕಾಳಿದಾಸನಿಗೆ ಒಲಿತು, ಕನಕದಾಸನಿಗೆ ಒಲಿತು, ಸ್ವಾಮಿ ವಿವೇಕಾನಂದರಿಗೆ ಒಲಿತು. ಇಂಥಪ್ಪ ವಿದ್ವತ್ತನ್ನ ಗಳಿಸಬೇಕಾದರೆ ಇವತ್ತು ಏನಾಗಿದೆ ಅಂತಂದ್ರೆ ವಿದ್ಯೆ, ಬುದ್ಧಿ, ಜ್ಞಾನ ಇವು ಒಂದಲ್ಲ, ಬೇರೆ ಬೇರೆ. ವಿದ್ಯೆನೇ ಬೇರೆ, ಬುದ್ಧಿನೇ ಬೇರೆ, ಜ್ಞಾನನೇ ಬೇರೆ. ಇವತ್ತೇನಾಗೈತೆ ಅಂದ್ರೆ ವಿದ್ಯೆ ಇದ್ದನಿಗೆ ಬುದ್ಧಿಲ್ಲ, ಬುದ್ಧಿ ಇದ್ದನಿಗೆ ವಿದ್ಯೆ ಇಲ್ಲ, ವಿದ್ಯೆ ಬುದ್ಧಿ ಐತೆ ಜ್ಞಾನ ಇಲ್ಲ. ಇವು ಮೂರು ಒಂದು. ಇವು ಮೂರು ಒಂದಾಗಿ ಏನಾಗ್ತದೆ ಅಂತಂದ್ರೆ ವಿದ್ಯೆ, ಬುದ್ಧಿ, ಜ್ಞಾನ ಇವು ಮೂರರ ಸದೃಢತೆಯ ಬಲ ನಿನ್ನಂತರ್ಮುಖಿಯೊಳಗೆ ನೆಲೆಗೊಂಡು ನಿಂತಾಗ, ಅಂತ ನೆಲೆಗೊಂಡು ನಿಂತಾಗ ಅಲ್ಲಿ ಶುದ್ಧ ಸಿದ್ಧ ಪ್ರಸಿದ್ಧತೆ ಎಂಬ ಭಾವಸಂಗಮದೊಳಗೆ ಕಾವ್ಯ ಕಮ್ಮಟದ ಕಾರಂಗಿ ಪುಟವೊಡೆದು ಓಂಕರಿಸಿ ನಿಂತಾಗ ಅಂತಪ್ಪ ವಿದ್ವತ್ತಿನೊಳ ಅಂತಪ್ಪ ವಿದ್ವತ್ತಿನ ನಿಖರತೆಯ ಸಿರಿಸಿಕೆಯ ಶಿಖರಗಳು ವಾಕ್ ಶಕ್ತಿ ಒಂಬಣ್ಣದ ಕಿರಣ ಎಮ್ಮಪ್ಪ ದೆವ್ವನ ಗುಂಡಿ ಯುಗಧರ್ಮನ ಅಂತರ್ಮುಖಿಯ ಮಾಮನೆಯೊಳಗೆ ನೆಲೆಗೊಂಡು ನಿಲ್ಲುವುದು, ನೆಲೆಗೊಂಡು ನಿಲ್ಲುವುದು. ಇವತ್ತೇನಾಗ ವಿದ್ವತ್ತಿನ ಭಂಡಾರ ಎಲ್ಲೈತಪ್ಪ ಅಂತಂದ್ರೆ ಪಾಂಡೋಮಟ್ಟಿ ಅಪ್ಪರ ಮಠದೊಳಗಿದೆ. ಅದನ್ನು ಸಂಪಾದಿಸಿಕೊಂಡು ಜೇನು ನೊಣ ಯಾವ ರೀತಿ ಅಂತರ್ಮುಖಿಯಾಗಿ ಹಾರಾಡಿ ಮುದ್ರವನ್ನು ಹೀರಿ ಗೂಡು ಕಟ್ಟಿ ಕೊಡದ ಮೇಲೆ ಕೊಡ ತುಪ್ಪ ಶೇಖರಿಸಿ ಅಡಿಯೊಳಗೆ ತನ್ನ ಸಂತಾನವನ್ನು ಉತ್ಪತ್ತಿ ಮಾಡಿಕೊಂಡು ಸಮಾಜಕ್ಕೆ ಜೇನುತುಪ್ಪ ಕೊಡ್ತದಲ್ಲ ಅಂತೆ ಹಾಗೆ ಅದರಂತೆ ವಿದ್ವತ್ತೆನ್ನುವುದು ಒಂದು ಮಾನವನಿಗೆ ಅದು ಲಭಿಸಬೇಕಾದರೆ ಅದು ಜ್ಞಾನ ಭಂಡಾರವಾಗಬೇಕು. ಜ್ಞಾನ ಭಂಡಾರ ಆಗೋದು ಹೆಂಗಪ್ಪ ಅಂತಂದ್ರೆ ಇಂಥ ಸಜ್ಜನರಿಂದ, ಇಂಥ ಮಹಾತ್ಮರಿಂದ, ಇಂಥ ಕಾರ್ಖಾನೆಯೊಳಗೆ, ಇಂಥ ಪಾರ್ಲಿಮೆಂಟಿನೊಳಗೆ ತಾವು ಬಂದು ಸದಾ ಕಾಲ ಅವರು ಆಡತಕ್ಕಂಥ ಮಾತುಗಳನ್ನು, ಮಹಾಮಾತು, ಬರೇ ಮಾತು, ಮಹಾಮಾತುಗಳನ್ನು ತಾವು ಇಲ್ಲಿ ಟೇಪ್ ಮಾಡಿಕೊಂಡು ಅವನು ಮೆಲುಕು ಹಾಕಿದ್ದೇ ಆದರೆ ಆ ವಿದ್ವತ್ತಿನ ನಿಖರತೆಯ ಶಿಖರವನ್ನು ಹಿಡಿಬೇಕಾದ್ರೆ ಜ್ಞಾನ ಪ್ರಕಾಶವಾಗಬೇಕು. ಆ ಜ್ಞಾನ ಪ್ರಕಾಶವಾದಾಗ ವಿದ್ವತ್ತು ಅಂತಕ್ಕಂಥ ಮಹತ್ತರವಾದ ಜ್ಯೋತಿ ಮಾನವನ ಮಸ್ತಕದೊಳಗೆ ಪ್ರವೇಶವಾದಾಗ ಅವನೇನಾಗ್ತಾನೆ ಅಂತಂದ್ರೆ ಈ ಮಾಂಸಪಿಂಡ ಮಂತ್ರಪಿಂಡವಾಗ್ತದೆ, ಈ ತುತ್ತಿನ ಕಾಯ ತತ್ವದ ಕಾಯ ಆಗ್ತದೆ. ಅಂತ ಮಹತ್ತರವಾದ ತತ್ವದ ಕಾಯವನ್ನು ಈ ಮಠ ಸದಾಕಾಲ ನೆರವೇರಿಸಿಕೊಂಡು ಬಂದಿದೆ. ಅಂತಂದ್ರೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥವರೆಲ್ಲರಿಗೂ ಆ ಸದ್ಗುರುವನ್ನಾಗಿರ್ತಕ್ಕಂಥ ಆ ಪರಾತ್ಪರ ಹೊತ್ತು ಆ ವಿದ್ವತ್ತಿನ ನಿಖರತೆಯ ಶಿಖರವನ್ನು ತಮ್ಮೆಲ್ಲರಿಗೂ ದಾರಿ ಏರಿರಿ ಅಂತ ಹೇಳಿ ಒಂದು ಹಾಡನ್ನು ಹಾಡಿ ಕಾರ್ಯಕ್ರಮವನ್ನು ಮುಕ್ತಾಯ.
ಆ ಜಯ ಜಯ ಜಗದೀಶ ಸರ್ವೇಶ ಜಯ ಜಯ ಜಗದೀಶ, ಜಯ ಜಯ ಜಗದೀಶ ಸರ್ವೇಶ ಜಯ ಜಯ ಜಗದೀಶ. ಪ್ರಕೃತಿಯ ಕಣ್ಮಾಣಿ ಸುಕೃತ ಸುಗುಣಮಾಣಿ, ಪ್ರಕೃತಿಯ ಕಣ್ಮಣಿ ಸುಕೃತ ಸುಗುಣಮಾಣಿ, ಪರಿಪೂರ್ಣ ಪರವಸ್ತೋ ಪರಬ್ರಹ್ಮ ನಿಧಿಯೇ ಜಯ ಜಯ ಜಗದೀಶ ಸರ್ವೇಶ ಜಯ ಜಯ ಜಗದೀಶ. ಗುರುಲಿಂಗ ಜಂಗಮನೆ ಆ ಗುರುಲಿಂಗ ಜಂಗಮನೆ ಪರ ಪರ ಪರಸಿದ್ಧಿ ಪರಶಿವನೇ, ಪರಿಪೂರ್ಣ ಅಪರೋಕ್ಷ ಪರಿಪೂರ್ಣ ಅಪರೋಕ್ಷ ಗುರುವೇ ಗುಣೇಶ್ವರ, ಪರಿಪೂರ್ಣ ಅಪರೋಕ್ಷ ಗುರುವೇ ಗುಣೇಶ್ವರ, ಪರನಿಧಿ ಪರತತ್ವ ಸಪ್ತ ಸಾಗರವೇ ಸಪ್ತ ಸಾಗರವೇ ಜಯ ಜಯ ಜಗದೀಶ ಸರ್ವೇಶ ಜಯ ಜಯ ಜಗದೀಶ. ನಿರ್ವಿಕಾರ ಶಿವನೇ ಆ ನಿರ್ವಿಕಾರ ಶಿವನೇ, ನಿರ್ಗುಣ ಪರಿಪೂರ್ಣ ಪರಬ್ರಹ್ಮನೇ, ನಿರ್ಗುಣ ಪರಿಪೂರ್ಣ ಬ್ರಹ್ಮ ನಿಧಿಯೇ, ನಿರ್ಗುಣ ಪರಿಪೂರ್ಣ ಬ್ರಹ್ಮ ನಿಧಿಯೇ. ಗುಣಮಣಿ ಗಣನಾಥ ಆ ಗುಣಮಣಿ ಗಣನಾಥ ಪ್ರಣಮ ಕಾರುಣ್ಯ ಸಿಂಧು, ಗುಣಮಣಿ ಗಣನಾಥ ಪ್ರಣಮ ಕಾರುಣ್ಯ ಸಿಂಧು, ಪರಿಪೂರ್ಣ ಪರಿಪೂರ್ಣ ಅಪರೋಕ್ಷ ಪರಮ ಸದ್ಗುರುವೇ ಜಯ ಜಯ ಜಗದೀಶ ಸರ್ವೇಶ ಜಯ ಜಯ ಜಗದೀಶ. ನೀಲಾಂಬರಧಾರ ಆ ನೀಲಾಂಬರಧರ ನಿರ್ಗುಣ ಪರಿಗುಣ ದಿವ್ಯಾರ, ನಿರ್ಗುಣ ಪರಿಗುಣ ದಿವ್ಯಾರ, ಜಗಜ್ಯೋತಿ ಜಯಕಾರ. ಹೌದು, ಜಗಜ್ಯೋತಿ ಜಯಕಾರ ಜಯತು ಜಂಗಮ ರೂಪಿ, ಜಗಜ್ಯೋತಿ ಜಯಕಾರ ಜಯತು ಜಂಗಮ ರೂಪಿ, ಕುಂಭೋದ್ಭವ ಲೀಲಾ ಶಂಭೋ ಶಂಕರನೇ ಶಂಭೋ ಶಂಕರನೇ, ಜಯ ಜಯ ಜಗದೀಶ ಸರ್ವೇಶ, ಜಯ ಜಯ ಜಗದೀಶ. ಭಸ್ಮಸುರನ ಸುಟ್ಟೆ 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 ಭಸ್ಮಸುರನ ಸುಟ್ಟೆ ಭಸ್ಮಸುರನ ಸುಟ್ಟೆ, ಬವಿಗೆ ಲಿಂಗವ ಕೊಟ್ಟೆ, ಭಸ್ಮಸುರನ ಸುಟ್ಟೆ ಬವಿಗೆ ಲಿಂಗವ ಸುಟ್ಟೆ. ಬಿಟ್ಟವೆಯ ಮನೆ ಬಿಟ್ಟಿವತೆ, ಬಿಟ್ಟವೆಯ ಮನೆ ಬಿಟ್ಟಿವತೆ, ಪಟ್ಟನೆಂತರ ನೂರು ಸುಟ್ಟು ಪಟ್ಟನು ಇಟ್ಟೆ, ಕಲ್ಕಿಯೊಳಿದ ಧರ್ಮನಿಗೆ ಸವಿವಾಣಿಯನ್ನು ಕೊಟ್ಟೆ. ಜಯ.